ಧಾರವಾಡ ಕೃಷಿ ವಿಶ್ವವಿದ್ಯಾಲಯ, ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಸಂಶೋಧನೆ ಮತ್ತು ಶಿಕ್ಷಣ ಇಲಾಖೆ, ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯದ ಸಹಯೋಗದಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನಪುರದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಡ್ರೋಣ್ ಮೂಲಕ ಬಿತ್ತನೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು. ಈ ವೇಳೆ ವಿಜ್ಞಾನಿಗಳು ಮತ್ತು ವಿಷಯ ತಜ್ಞರು ಮುಂಗಾರು ಹಂಗಾಮು ಆರಂಭಕ್ಕೂ ಮುನ್ನ ಬಿತ್ತನೆಯಲ್ಲಿ ಅಳವಡಿಸಿಕೊಳ್ಳಬೇಕಾದ ವಿಧಾನಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಆಗ್ಲಾರ್ದು ಯಾರು ಹೇಳ್ತಾ ಇಲ್ಲ. ಮೋಹಕ ಬಲೆ, ಆ ಬಲೆಯನ್ನು ನೀವು ಒಂದು ಎಕರೆಗೆ ಈ ನಾವು ಒಬ್ಬರ ಮನುಷ್ಯರಿಗೆ ಮಾಡ್ತಾ ಇದ್ರು. ಇವಾಗ ಏನಾಗಿದೆ, ಅದು ತಪ್ಪು.
ಬಳಿಕ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ಮಹೇಶ್, ಜಿಲ್ಲೆಯ 90 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಕೃಷಿ ವಿಶ್ವವಿದ್ಯಾಲಯ, ಕೃಷಿ ತೋಟಗಾರಿಕೆ, ರೇಷ್ಮೆ, ಪಶುಸಂಗೋಪನೆ ಸೇರಿದಂತೆ ವಿವಿಧ ಇಲಾಖೆಗಳ ತಜ್ಞರು ಮತ್ತು ವಿಜ್ಞಾನಿಗಳು ರೈತರ ಬಳಿಗೆ ತೆರಳಿ ಬೆಳೆಗಳಿಗೆ ಸಂಬಂಧಿಸಿದ ಅಗತ್ಯ ಮಾಹಿತಿ ನೀಡಲಾಗುತ್ತಿದೆ ಎಂದರು.
IGFRI 7, DHN 6, CO5, Super Napier ಈ ತಳಿಗಳನ್ನ ನಮ್ಮ ಹಾವೇರಿ ಜಿಲ್ಲೆಯ ಭಾಗದಲ್ಲಿ ನೀವು ಬಳಕೆ ಮಾಡಬಹುದು.
ಹಾವೇರಿ ಕೃಷಿ ವಿಜ್ಞಾನ ಕೇಂದ್ರದ ಕೀಟ ವಿಜ್ಞಾನಿ ಡಾ ಕೃಷ್ಣ ನಾಯಕ್, ಬೆಳೆಗಳಲ್ಲಿ ಕಂಡುಬರುವ ಕೀಟಗಳಲ್ಲಿ 10% ಕೀಟಗಳು ರೈತರಿಗೆ ಮಾರಕವಾಗಿದ್ದರೆ ಇನ್ನುಳಿದ 90% ಕೀಟಗಳು ರೈತರಿಗೆ ಉಪಯೋಗಕಾರಿಯಾಗಿವೆ. ಇಂತಹ ಕೀಟಗಳನ್ನು ರೈತ ಮಿತ್ರ ಎಂದು ಕರೆಯುತ್ತೇವೆ ಎಂದು ರೈತರಿಗೆ ತಿಳಿಸಿದರು.
ಡ್ರ್ಯಾಗನ್ ಫ್ಲೈ ಅಂತ ಕರಿತೀವಿ, ಮಳೆ ಹುಳ, ಅದರ ಸಂಖ್ಯೆಗಳು ಜಾಸ್ತಿ ಆಗ್ಬಿಟ್ಟು ಆ ಕೀಟಗಳು ನಮ್ಮ ಬೆಳೆಗಳು ತಿನ್ನುವಂತ ಕೀಟಗಳು ಅಟ್ಯಾಕ್ ಮಾಡು ತಿಂದು ಅವು ಬದುಕ್ತವೆ.
ಪಶು ವಿಜ್ಞಾನಿ ಡಾ ಪಿ ಕೃಷ್ಣಮೂರ್ತಿ, ದೇಶದಲ್ಲಿ ಜಾನುವಾರುಗಳಲ್ಲಿ ಕಂಡುಬರುವ ವಿವಿಧ ರೋಗಗಳ ಕುರಿತು ಮುನ್ನೆಚ್ಚರಿಕೆಯಾಗಿ ಮಾಹಿತಿ ನೀಡುವ ಮೂಲಕ ಅವುಗಳನ್ನು ತಡೆಗಟ್ಟಲು ಅನುಸರಿಸಬೇಕಾದ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದರು.
ಸ್ಟೇಟ್ಗೂ ನಾವು ಕಳಿಸ್ತಾ ಇದೀವಿ, 2 ತಿಂಗಳ ಮುಂಚೆನೆ ಕಳಿಸ್ತಾ ಇದೀವಿ. ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅವರು ಅದನ್ನ ತಗೊಂಡು ಅದಕ್ಕೂ ಏನೇನ್ ಪ್ರಿವೆನ್ಷನ್ ಕಂಟ್ರೋಲ್ ಅದೆಲ್ಲ ತಗೊಂಡು ಮಾಡ್ತಾ ಇದ್ದಾರೆ.
ಪ್ರಗತಿಪರ ಕೃಷಿಕ ಸಿದ್ದಲಿಂಗೇಶ ಯಲಿವಾಳ, ಸ್ವಾತಂತ್ರ್ಯ ಬಂದ ನಂತರ ಇದೇ ಮೊದಲ ಬಾರಿಗೆ ರೈತರ ಬಳಿಗೆ ವಿಜ್ಞಾನಿಗಳು ಆಗಮಿಸಿ ಕೃಷಿ ಚಟುವಟಿಕೆಗಳ ಮಾಹಿತಿ ನೀಡುತ್ತಿದ್ದಾರೆ. ಇದು ಉತ್ತಮ ಬೆಳವಣಿಗೆ ಎಂದು ಹೇಳಿದರು.
ಮೀಟ್ ಆಗಿ ಮಾತಾಡ್ಬೇಕಂತೇನಿಲ್ಲ, ಅವ್ರ ಫೋನ್ ನಂಬರ್ ಮುಖಾಂತರ ಅವ್ರಿಗೆ ಏನು ವಿಷಯ ಹಿಂಗ ಅಂತ ಹೇಳಿದ್ರೆ ಅವ್ರು ವಾಟ್ಸಪ್ ಹಾಕ್ತಾರ, ವಿಡಿಯೋ ಕಾಲ್ ಆದ್ರೂ ಮಾಡಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರ.
ಮತ್ತೊಬ್ಬ ರೈತ ಮಲ್ಲೇಶಪ್ಪ ಹೊನ್ನಣ್ಣನವರ್, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಮೂಲಕ ಕೃಷಿಯಲ್ಲಿನ ವಿವಿಧ ತಾಂತ್ರಿಕತೆಗಳನ್ನು ರೈತರಿಗೆ ಪರಿಚಯಿಸುವ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ ಎಂದರು.
ಕೃಷಿ ಇದ್ರದ್ದು ಕೃಷಿ ವಿಜ್ಞಾನಿಗಳು ಬಂದಿದ್ರೆ ಎಲ್ಲಾ ರೈತರಿಗೆ ಏನೇನ್ ಮಾಹಿತಿ ಕೊಡ್ಬೇಕು ಎಲ್ಲಾ ಕೊಟ್ಟಾರ. ಗೊಂಜಾಳದ ಬಗ್ಗೆ, ದನಕರದ ಬಗ್ಗೆ ಎಲ್ಲಾ ಬಹಳ ಚಂದ ಮಾಹಿತಿ ಕೊಟ್ರು.
ಮತ್ತೋರ್ವ ರೈತ ಯಲ್ಲಪ್ಪ, ಬೀಜೋಪಚಾರ, ಸುಧಾರಿತ ತಳಿಗಳು, ತೋಟಗಾರಿಕಾ ಬೆಳೆಗಳು, ಸಿರಿಧಾನ್ಯಗಳ ಮಹತ್ವ, ಕೃಷಿ ಯಂತ್ರೋಪಕರಣಗಳು ಸೇರಿದಂತೆ ಸಮಗ್ರ ಕೃಷಿ ಪದ್ಧತಿಯ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಆಮೇಲೆ ಇತರೆ ಇನ್ನೂ ಉತ್ತಮವಾದ ಮಾಹಿತಿಯನ್ನ ನೀಡಿದ್ದಾರೆ. ಅದು ನಮ್ಗೆ ಸಾಕಷ್ಟು ಬೆಂಬಲಿಸೈತಿ.